ರಾಜ್ಯ ಮಟ್ಟದ ಮುಕ್ತ ಚದುರಂಗ ಚೆಸ್ ಪಂದ್ಯಾವಳಿ. ಪ್ರಾಯೋಜಕರು ವೈಸ್ ಮೆನ್ ಕ್ಲಬ್ ಗೋಣಿಕೊಪ್ಪಲು. ಸ್ಪರ್ಧೆ ನಡೆಯುವ ದಿನಾಂಕ ಸೆಪ್ಟೆಂಬರ್ 15ರ ಭಾನುವಾರದಂದು. ಸ್ಥಳ ಸಂತ ಅನ್ನಮ್ಮ ಕಾಲೇಜು ಆವರಣ. ಸಮಯ ಬೆಳಗ್ಗೆ 9 ಗಂಟೆ. ಸ್ಪರ್ಧೆಯ ವಿಭಾಗಗಳು: ವಿಭಾಗ 1 13 ವರ್ಷದೊಳಗಿನ ಮಕ್ಕಳು, ವಿಭಾಗ 2 13ರಿಂದ 18 ವರ್ಷದೊಳಗಿನವರು, ವಿಭಾಗ 3 ಮುಕ್ತ ವರ್ಗದ ವಿಭಾಗ. ನಗದು ಬಹುಮಾನದ ವಿವರಗಳು: ವಿಭಾಗ 1 ಹಾಗೂ ವಿಭಾಗ 2ರ ಪ್ರಥಮ ಬಹುಮಾನವಾಗಿ 8,000 ರೂಪಾಯಿ, ದ್ವಿತೀಯ ಬಹುಮಾನವಾಗಿ 6,000 ರೂಪಾಯಿ, ತೃತೀಯ ಬಹುಮಾನವಾಗಿ 4,000 ರೂಪಾಯಿ ಹಾಗೂ ಆಕರ್ಷಕ ಟ್ರೋಫಿ ಮತ್ತು ಪ್ರಶಸ್ತಿ ಪತ್ರ. ವಿಭಾಗ 3ರ ಪ್ರಥಮ ಬಹುಮಾನವಾಗಿ 10,000 ರೂಪಾಯಿ, ದ್ವಿತೀಯ ಬಹುಮಾನವಾಗಿ 8,000 ರೂಪಾಯಿ, ತೃತೀಯ ಬಹುಮಾನವಾಗಿ 6,000 ರೂಪಾಯಿ ಹಾಗೂ ಟ್ರೋಫಿ ಮತ್ತು ಪ್ರಶಸ್ತಿ ಪತ್ರ. ನೋಂದಣಿ ಶುಲ್ಕ ವಿಭಾಗ 1ಕ್ಕೆ 400 ರೂಪಾಯಿ, ವಿಭಾಗ 2ಕ್ಕೆ 500 ರೂಪಾಯಿ ಹಾಗೂ ವಿಭಾಗ 3ಕ್ಕೆ 700 ರೂಪಾಯಿ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕಾಣಿಸುತ್ತಿರುವ ದೂರವಾಣಿ ಸಂಖ್ಯೆಯನ್ನು ಸಂಪರ್ಕಿಸಬಹುದು.